ಮಳೆಯಿಂದ ಇವತ್ತೇನಪ್ಪ ಅಂತಂದ್ರೆ ಮೊನ್ನೆ ಇಲ್ಲಿ ನಮ್ಮ ಹೆಳವ ಆ, ಸಮಾಜದ ಮುಖಂಡರ ಆ, ಸಮಾಜದ ಜನರ ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ನೀರು ತುಂಬಿಕೊಂಡು ನಾಲ್ಕು ಅಡಿ ಐದು ಅಡಿ ನೀರು ತುಂಬಿಕೊಂಡು ಎಲ್ಲ ಹೆಣ್ಮಕ್ಕಳು ಸಣ್ಣ ಮಕ್ಕಳು ಎಲ್ಲರೂ ರೋಡಿಗೆ ಬಂದು ನಿಂತಿದ್ದಾರೆ ಅಂತೇಳಿ ನಮ್ಮ ಇಲ್ಲಿಂದ ಕಾರ್ಯಕರ್ತರು ಮತ್ತು ಮುಖಂಡರು ಸನ್ಮಾನ್ಯ ಶ್ರೀ ಶಾಸಕರಿಗೆ ಕರೆ ಮಾಡಿ ಹೇಳಿದ್ರು. ಸರ್, ಹಿಂಗೆ ಹಿಂಗೆ ಆಗಿದೆ ನಮ್ಮ ಘಾಟ್ಬುರೋಳ ಗ್ರಾಮದಲ್ಲಿ, ಇದಕ್ಕೆ ತಾವು ಇಮಿಡಿಯೇಟ್ ಆಗಿ ಅಧಿಕಾರಿಗಳಿಗೆ ಕಳಿಸಿ, ಸಾಧ್ಯ ಆದರೆ ತಾವು ಬರಬೇಕಂತೇಳಿ. ಇಲ್ಲ ಇಲ್ಲ ಇಲ್ಲ, ನಾನು ಒಂದು ಅರ್ಧ ತಾಸಿನಲ್ಲಿ ಬಂದುಬಿಟ್ಟೆ ಅಂಥೇಳಿ ನಮ್ದು ಯಾರು ಕಾರ್ಯಕರ್ತರು ಮುಖಂಡರು ಸಾಯಿನಾಥ್ ಹಂಡಿಗೆ ಅವರು, ಅಭಿಮನ್ಯು ಅವರು ಮತ್ತು ಪ್ರಮೋದ್ ಅವರು ಎಲ್ಲರೂ ಸೇರಿ ಏನು ಕಾಲ್ ಮಾಡಿದ್ರು. ಇಮಿಡಿಯೇಟಾಗಿ ಶಾಸಕರು ಅವಾಗೆ ಬಂದು ಆ- ಅವರಿಗೆ ಸಂಬಂಧಪಟ್ಟ ಅಧಿಕಾರಿಗಳು, ತಹಸೀಲ್ದಾರ್ ಅವರು, ಇ ಒ ಅವರು, ಮತ್ತು ಇಲ್ಲಿ ಪಿ ಡಿ ಒ, ತಲಾಟಿ ಅವ್ರು ಯಾರ್ಯಾರು ಬರಬೇಕು ಸಂಬಂಧಪಟ್ಟಿದ್ದ ಅಧಿಕಾರಿಗಳಿಗೆ ಇಮಿಡಿಯೇಟಾಗಿ ಕರೆಸಿ ಆ ನೀರು ಹೋಗೋಂಥ ವ್ಯವಸ್ಥೆ ಅದು ಹೆಂಗೆ ಮಾಡಿಸ್ಬೇಕಂತೇಳಿ ಹೇಳಿ ಅವರಿಗೆಲ್ಲ ಇದು ಮಾಡಿ. ಅವಾಗ ಏನಾಗಿತ್ತು, ಎಮ್ ಎಲ್ ಎ ಅವ್ರು ಬರ ಬರತನ ಇಲ್ಲಿ ಪ್ರತಿಯೊಂದು ಮನೆ ಮನೆದಾಗ ನೀರು ತುಂಬ್ಕೊಂಡು ಅವ್ರ ಪಾಪ ಬಟ್ಟಿ ಬರಿ ರೇಷನು ಅಕ್ಕಿ ಬೇಳಿ ಜೋಳ ಎಲ್ಲ ಪೂರ ನೀರಾಗ ಹರ್ಕೊಂಡು ಹೋಗ್ಬಿಟ್ಟಿವು. ಅವ್ರಿಗೆ ಇರ್ಲಕ್ಕೂ ಮಲ್ಕೊ ಮಲ್ಕೊಲಕ್ಕೂ ಕುಂಡ್ರಲಕ್ಕೂ ಜಾಗ ಇರಲಿಲ್ಲ. ಇಮಿಡಿಯೇಟ್ ಆಗಿ ಮತ್ತೆ ಶಾಸಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಇಲ್ಲಿ ಹಾಸ್ಟೆಲ್ನಲ್ಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಹಾಸ್ಟೆಲಲ್ಲಿ ಅವರಿಗೆ ಇರೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟು, ಅಲ್ಲಿ ಗಂಜಿ ಕೇಂದ್ರ, ಕಾಳಜಿ ಕೇಂದ್ರ, ಅಲ್ಲಿ ಊಟದ ವ್ಯ- ಊಟ ತಿಂಡಿದೆಲ್ಲ ಎರಡು ದಿವಸದಿಂದ ಊಟ ತಿಂಡಿದೆಲ್ಲ ವ್ಯವಸ್ಥೆ ಮಾಡಿ ಇದು ಮಾಡಿದ್ದಾರೆ. ಈಗ ಪುನಃ ಮತ್ತೆ ಇವರೆಲ್ಲ ತಿರುಗಿ ಈಗ ಮನೆಗೆ ಬಂದಿದ್ದಾರೆ. ಪಾಪ ಅವ್ರದ್ದೆಲ್ಲ ಅನಾಜೆಲ್ಲ ಇದು ಆಗಿಬಿಟ್ಟದಂತೆ. ಈಗ ಒಂದು ಹಬ್ಬದಲ್ಲಿ ಈಗ ಅವ್ರ ಮನೆ ಸ್ವಚ್ಛ ಮಾಡ್ಕೊಂಡು ಅವ್ರು ಕೆಲಸ ಮಾಡ್ಬೇಕಾ, ಕೂಲಿ ರ್ಯಾಷನ್ಗೋಸ್ಕರ ಅಲ್ ಅಲ್ದಾಡ್ಬೇಕಂತೇಳಿ ನಮ್ಮ ಕೈಲಿಂದ, ನಮ್ಮ ಪರಿವಾರ ಕೈಲಿಂದ ಆದಂಥ ಅಲ್ಪ ಸೇವೆ ಮಾಡಿದ್ದೀವಿ. ಮುಂದೆ ಬ ಬರೋಂಥ ದಿನದಲ್ಲಿ ಮತ್ತೆ ಮುಂದೆ ಬರುವಂಥ ದಿನದಲ್ಲಿ ಈ ಏರಿಯಾದಲ್ಲಿ ಮತ್ತೆ ಏನಾದರೂ ಮೂಲಭೂತ ಸೌಕರ್ಯಗಳಿದ್ದರೆ ಶಾಸಕರು ಬಂದು ಹೇಳಿದ್ದಾರೆ, ನಾನು ಇಲ್ಲಿ ಇಲ್ಲಿ ಏನೇನು ಮಾಡಬೇಕು ಮಾಡಿಕೊಡ್ತೀನಿ ಅಂತೇಳಿ. ಸುಮಾರು ಒಂದು ಐವತ್ತು ಅರವತ್ತು ಮನೆಗಳು ಹಾಳಾಗಿಬಿಟ್ಟಿದೆ. ಸರ್ಕಾರ ಮಟ್ಟದಲ್ಲಿ ಗಮನಕ್ಕೆ ತಂದು ಅದು ಗ- ಆದಷ್ಟು ಶೀಘ್ರದಲ್ಲಿ ಒಂದು ಐವತ್ತು ಅರವತ್ತು ಮನೆ ಸ್ಯಾಂಕ್ಷನ್ ಮಾಡ್ಕೊಂಡು ಬ ಬರ್ತೀನಿ ಅಂತೇಳಿ ಹೇಳಿ ಹೋಗಿದ್ದಾರೆ. ಅದಕ್ಕೆ ಆ ಶಾಸಕರಿಗೆ ತಾವು ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ಸಹಕಾರ ಕೊಟ್ಟು ಅವ್ರಿಗೆ ಆ ಶ- ಶಾಸಕರ ಜೊತೆ ಫಾಲೋ ಅಪ್ ಮಾಡಿ, ನಾವು ಅದಕ್ಕೆ ಫಾಲೋ ಅಪ್ ಮಾಡಿ ಅದಕ್ಕೆ ಏನೇನು ಮಾಡಬೇಕು ಮಾಡಿಸ್ಕೊಡ್ತೀನಿ ಅಂತ.